Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಬಾ ಭಕ್ತರಿಗೆಲ್ರಿಗೂ ನಮಸ್ಕಾರ ಮಾಡುತ್ತಾ ಆ ತಂದೆಯ ಪಾದಗಳನ್ನು ನಾವು ಸ್ಪರ್ಶಿಸಿ ಆಶೀರ್ವಾದ ತೆಗೆದುಕೊಂಡು ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಎಲ್ರಿಗೂ ಗೊತ್ತಿರುವಂಥ ವಿಚಾರಗಳೇ. ಸಾಯಿಬಾಬಾ ಭಕ್ತಾದಿಗಳು ಅಪಾರವಾಗಿದ್ದಾರೆ. ಆ ತಂದೆ ಎಲ್ಲ ಕೋರಿಕೆಗಳನ್ನು ನೆರವೇರಿಸ್ತಾರೆ ಸ್ನೇಹಿತರೆ. ಆ ತಂದೆಯ ಸಂದೇಶಗಳು, ಆ ತಂದೆಯ ಮಾತುಗಳಲ್ಲೇ ಈ ದಿನ ನಾವು ಈ ಒಂದು ಪರಿಹಾರನ ತಿಳ್ಕೊಳ್ಳೋಣ. ಗುರುವಾರ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಸಾಯಿಬಾಬಾ ಭಕ್ತರಿಗೆ ತಿಳಿದಿರುವ ವಿಚಾರ. ಆ ದಿನ ತುಂಬ ವಿಜೃಂಭಣೆಯಿಂದ ಭಕ್ತಾದಿಗಳು ಒಂದು ದಾನ ಧರ್ಮ ಎಲ್ಲ ಮಾಡ್ತಾರೆ. ಆ ದಿನ ನಾವು ಏನು ಪರಿಹಾರ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಈ ದಿನ ತಿಳ್ಕೊಳ್ಳೋಣ ಆ ತಂದೆಯ ಮಾತುಗಳಲ್ಲೇ. ಮಗು, ಗುರುವಾರದ ದಿನ ತಪ್ಪದೇ ಈ ಪರಿಹಾರ ಮಾಡಿಕೋ. ಯಾಕೆ ನೀನು ಕಣ್ಣೀರು ಹಾಕುತ್ತಿರುವೆ? ನಿನ್ನ ಕೋರಿಕೆ ಏನು? ನಿನ್ನ ಕಷ್ಟ ಏನು? ನಿನ್ನ ಬದುಕಲ್ಲಿ ಏನು ನಡೆಯುತ್ತಿದೆ? ಅದೆಲ್ಲವೂ ನನಗೆ ತಿಳಿದಿದೆ. ನೀನು ಕಣ್ಣೀರು ಹಾಕುತ್ತಾ ಕೂತರೆ ಅದರಿಂದ ಪ್ರಯೋಜನವೇನು ಮಗು? ಸುಮ್ಮನೆ ಹಾಗೆ ನೀನು ನಿನಗೆ ತೋಚಿದ ಹಾಗೆ ಮಾಡು ಅಂತ ನಾನು ಹೇಳಲಾರೆ. ಯಾಕೆ ಅಂದರೆ ನಾನು ನಿನಗಾಗಿ ಶ್ರೀರಕ್ಷೆಯನ್ನು ಕೊಡುತ್ತಿರುವೆ. ಈ ಪರಿಹಾರವನ್ನು ನೀನು ನಂಬಿಕೆಯಿಂದ ಮಾಡಿಕೋ ಮಗು. ಈ ಪರಿಹಾರ ಮಾಡಿಕೊಂಡ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿನ್ನ ಕೋರಿಕೆ ನಾನು ನೆರವೇರಿಸುವೆ. ಯಾಕೆ ಮಗು ಕಣ್ಣೀರು ಹಾಕುತ್ತಿರುವೆ? ಈ ಪ್ರಪಂಚದಲ್ಲಿ ಕಷ್ಟ ಸುಖ ಎಲ್ಲವೂ ಇದೆ. ಅದನ್ನು ನೀನು ಯಾವ ರೀತಿ ಸ್ವೀಕರಿಸುವೆ ಮಗು? ದಯವಿಟ್ಟು ನೀನು ನೋವು ಮಾಡಿಕೊಳ್ಳಬೇಡ. ತಪ್ಪದೆ ಈ ಪರಿಹಾರ ಗುರುವಾರದ ದಿನ ನೀನು ಮಾಡಿಕೋ, ತುಂಬ ಶ್ರೇಷ್ಠವಾಗಿರುತ್ತೆ. ಯಾಕೆ ಅಂದರೆ ಗುರುವಾರ ಅನ್ನೋದು ನನಗೆ ತುಂಬ ಪ್ರೀತಿಕರವಾದ ದಿನ ಮಗು. ಅದರಿಂದ ನೀನು ಮಾಡಿಕೋ, ಬಹಳ ಒಳ್ಳೆಯದಾಗುವುದು ಅನ್ನುವ ಸಂದೇಶ ಬಾಬಾ ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಸಂದೇಶ ಏನು ಅನ್ನೋದು ನಾನು ತುಂಬ ಈ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಮನುಷ್ಯ ಅಂದ ಮೇಲೆ ಎಲ್ಲ ರೀತಿಯ ಆಸೆಗಳಿರುತ್ತೆ, ಸಾಲದ ಸಮಸ್ಯೆಗಳಿರುತ್ತೆ, ಮನೆ ಕಟ್ಟಬೇಕು ಅನ್ನುವ ಆಸೆ ಇರುತ್ತೆ, ಕೆಲಸ ಅನ್ನೋದು ಇರುತ್ತೆ. ಎಷ್ಟೋ ವಿಚಾರಗಳು ನಮ್ಮ ಜೀವನದಲ್ಲಿ ಗೊಂದಲಮಯವಾಗಿರುತ್ತೆ. ಯಾವ ಕೋರಿಕೆ ಹೇಳ್ಕೊಳ್ಬೇಕು, ಯಾವ ಥರ ಮಾಡ್ಕೊಳ್ಬೇಕು, ಏನು ಅನ್ನೋದು ಮೊದಲು ನಾವು ನಮ್ಮ ಪ್ರಯತ್ನದ ಜೊತೆ ಪ್ರಾರಂಭ ಮಾಡಬೇಕು. ಆ ಪ್ರಯತ್ನದಲ್ಲೇ ತಂದೆ ಇರ್ತಾರೆ ನಮ್ಮ ಜೊತೆ ಸ್ನೇಹಿತರೆ. ನಮ್ಮ ಪ್ರಯತ್ನವಿಲ್ಲದ್ದು ಸಾಯಿಬಾಬಾ ಸ್ವಾಮಿ ಕೂಡ ನಮಗೆ ಆಶೀರ್ವಾದ ಮಾಡೋದಿಲ್ಲ. ಅದನ್ನು ಒಂದು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ರೆ ಬಹಳ ಒಳ್ಳೆಯದು. ಈಗ ಆ ರೀತಿ ಮಾಡಿಕೊಳ್ಳೋದು ಎಷ್ಟು ಸುಲಭ ಅಂತ ಹೇಳ್ತೀನಿ. ಏಕೆಂದರೆ ಹಳದಿ ಬಟ್ಟೆ ಅನ್ನೋದು ತುಂಬ ಸೂಕ್ತವಾಗಿರುತ್ತೆ ಈ ಪರಿಹಾರಕ್ಕೆ. ಗುರುವಾರ ಸಾಯಿಬಾಬಾರ ಫೋಟೋ ವಿಗ್ರಹ ಇದ್ದರೆ ನೀವು ಯಥಾವತ್ತಾಗಿ ಪೂಜೆ ಮಾಡಿದ ಮೇಲೆ ಈ ಹಳದಿ ಬಟ್ಟೆಯನ್ನು ಅಂಗೈ ಅಗಲದಷ್ಟಿದ್ರೂ ಸಾಕು. ಆ ಒಂದು ಬ್ಲೌಸ್ ಪೀಸ್ ಥರ ಇರುತ್ತಲ್ವ, ಅದನ್ನೇ ತಗೊಂಡು ನೀವು ಕಟ್ ಮಾಡಿಕೊಂಡು ಅದ್ರ ಮೇಲೆ ಕೆಂಪು ಕಲ್ಲರಲ್ಲಿ ಒಂದು ಪೆನ್ನನ್ನು ಸ್ಕೆಚ್ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಾರ್ಕರು ಬರುತ್ತಲ್ವ, ಅದರಲ್ಲಿ ನಿಮ್ಮ ಕೋರಿಕೆ ಬರ್ಕೊಳ್ಳಿ. ನಿಮಗೆ ಮನೆ ಕಟ್ಟೋದಿದ್ದರೆ ಅಥವಾ ಸಾಲ ಇಷ್ಟಿದೆ ಅಂತಂದ್ಬಿಟ್ಟು ಏನಿರುತ್ತೆ ನೋಡಿ, ಅದನ್ನೇ ಬರ್ಕೊಳ್ಳಿ. ನಿಮ್ಗೇನು ಕೊರತೆ ಇದೆ ಅದನ್ನು ಅದ್ರ ಮೇಲೆ ಬರೆದು ಬಿಟ್ಟು ಸ್ವಲ್ಪ ಅಕ್ಕಿ ಹಾಕ್ಕೊಳ್ಬೇಕಾಗುತ್ತೆ, ಒಂದು ಇಡಿಯಷ್ಟು ಹಾಕ್ಕೊಳ್ಳಿ. ಆಮೇಲೆ ಹನ್ನೊಂದು ಕಾಯಿನನ್ನು ಹಾಕಿಬಿಟ್ಟು ಆ ಗಂಟನ್ನು ಕಟ್ಟಿ ಕಟ್ಟಿಬಿಟ್ಟು ನೀವೇನು ಮಾಡಬೇಕು, ಬಾಬಾರವರ ಪಾದದ ಮುಂದೆ ಇಡಿ. ಆ ಪಾದದ ಹತ್ತಿರ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ತಂದೆ ನನಗೆ ನನ್ನ ಕೋರಿಕೆ ಬಹಳ ತುಂಬ ಮುಖ್ಯವಾಗಿದೆ, ಅದನ್ನು ನೀನು ನೆರವೇರಿಸು ಅಂತ. ಅದನ್ನೆಲ್ಲ ತಂದೆ ನೋಡ್ಕೊಳ್ತಾನೆ. ಏಕೆಂದರೆ ನಮಗೆ ಆ ತಂದೆನೇ ಸಂದೇಶ ಕೊಟ್ಟಿದ್ದಾನೆ, ಮಗು ನೀನು ಪ್ರಯತ್ನ ಮಾಡು, ಆ ಪ್ರಯತ್ನಕ್ಕೆ ಫಲವನ್ನು ಎದುರು ನೋಡಬೇಡ, ನಿನ್ನ ಪ್ರಯತ್ನವಷ್ಟೇ ಮುಖ್ಯ, ಫಲಾನುಫಲ ಎಲ್ಲನೂ ಮೇಲೆ ಇದೆ, ಅದನ್ನು ನಿನಗೆ ಯಾವ ಕ್ಷಣದಲ್ಲಿ ತಲುಪಬೇಕು ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಮಗು ಅಂತ ನಮಗೆ ಬಾಬಾರವರ ಸಂದೇಶವಿದೆ. ಅದರಿಂದ ಈ ಪರಿಹಾರ ಬಂದು ನೀವು ಗುರುವಾರ ಮಾಡ್ಕೊಳ್ಬೇಕಾಗುತ್ತೆ. ಈ ಇಷ್ಟು ಆದಮೇಲೆ ಆ ದಿನ ಪೂರ್ತಿ ಸಾಯಿಬಾಬಾರವರ ಪಾದದ ಮುಂದೆ ಇರಲಿ. ಪಾದದ ಹತ್ತಿರ ಇದ್ದ ಮೇಲೆ ನೀವು ಮತ್ತೆ ಮಾರನೇ ದಿನ ಅಥವಾ ವಾರದ ಒಳಗೆ ಯಾವ ದಿನ ಹೋಗ್ತೀರೋ ಸಾಯಿಬಾಬಾ ಟೆಂಪಲ್ಗೆ, ಆ ಉಂಡಿಯಲ್ಲಿ ಹಾಕ್ಬಿಟ್ಟು ಬಂದುಬಿಡಿ ಸ್ನೇಹಿತರೆ. ನಿಮ್ಮ ಕೋರಿಕೆ ನೆರವೇರಿದ್ರು ಅಥವಾ ನೆರವೇರದೆ ಇದ್ರೂ ಬಹಳ ಬೇಗ ಒಂದು ದಿನದಲ್ಲೇ ನೆರವೇರಿರುವಂಥ ಭಕ್ತಾದಿಗಳು ಇದ್ದಾರೆ, ಒಂದು ವಾರದಲ್ಲಿ ನೆರವೇರಿ ಇರುವಂಥ ಭಕ್ತಾದಿಗಳು ಕೂಡ ಇದ್ದಾರೆ, ಸುಮಾರು ಜನ ಇದ್ದಾರೆ. ನಮಗೆ ಬೇಗ ನೆರವೇರ್ಬಿಡ್ತು ಅಂತ ಕೂಡ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ. ಆದರೆ ನಮಗೆ ಏನಾದರೂ ನೆರವೇರಲಿಲ್ಲ ಅಂದರೆ ಆ ಕೆಲಸಕ್ಕೆ ಸ್ವಲ್ಪ ತಡವಾಗಬಹುದು, ಅದರದ್ದೇ ಆದಂಥ ಒಂದು ಸಮಯ ಅನ್ನೋದು ಇರುತ್ತೆ. ತಾಳ್ಮೆ ಕಳೆದುಕೊಳ್ಳದೆ ನೀವು ನಿಮ್ಮ ಕೆಲಸವನ್ನು ಮಾಡಿ ಸ್ನೇಹಿತರೆ, ಅದರ ಫಲ ಆ ತಂದೆನೇ ನಮಗೆ ಕೊಡ್ತಾನೆ ಅಂತಂದ್ಕೊಂಡು ತಂದೆ ಮೇಲೆ ಭಾರ ಹಾಕ್ತಾ ಆ ದಿನನ ಕಳೀರಿ. ಆಗ ಎಷ್ಟು ಬೇಗ ನಿಮಗೆ ಆ ತಂದೆ ಕಡೆಯಿಂದ ಆಶೀರ್ವಾದ ಸಿಗುತ್ತೆ ಅನ್ನೋದು ನೀವು ಕೂಡ ನೋಡಬಹುದು. ಈ ಇದ್ರನ್ನ ಮತ್ತೆ ನೀವು ನಾವು ಒಂದು ಎರಡು ಮೂರು ದಿನದಲ್ಲೇ ಹೋಗ್ತಾ ಇದ್ದೀವಿ ಅಕ್ಕ ದೇವಸ್ಥಾನಕ್ಕೆ ಅಂತ ಏನಾದರೂ ಅಂದ್ರೂ ನೀವು ಗುರುವಾರ ಮಾಡಿದ್ಮೇಲೆ ಪೂರ್ತಿ ರಾತ್ರಿ ಇರಲಿ, ಆಮೇಲೆ ಶುಕ್ರವಾರದಿಂದ ನೀವು ಯಾವ ದಿನ ಹೋದ್ರೂ ಉಂಡಿಗೆ ಹಾಕ್ಬಿಟ್ಟು ಬಂದುಬಿಡಿ. ನಿಮ್ಮ ಕೆಲಸ ಆಗಿದ್ದರೂ ಆಗದೇ ಇದ್ರೂ, ಯಾಕಂದರೆ ಆ ತಂದೆನೇ ಎಲ್ಲ ನೋಡ್ಕೊತಾರೆ. ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಅದಕ್ಕೆ ಬೇಕಾಗಿರುವ ಒಂದು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನಾವು ಮಾಡಿದ್ದೀವಿ. ಅದಾದ ಮೇಲೆ ಇನ್ನೆಲ್ಲನೂ ಬಾಬಾರವರೇ ನೋಡ್ಕೊಳ್ತಾರೆ. ಈ ಸುಲಭ ವಿಧಾನ ಫಾಲೋ ಮಾಡಿ ನೋಡಿ, ನಿಮ್ಮ ಕೋರಿಕೆಗಳು ಬೇಗ ನೆರವೇರಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.